ಕನ್ನಡದಲ್ಲಿ ಒಗಟುಗಳ ಬಗ್ಗೆ ತಿಳಿಯೋಣ ಬನ್ನಿ. ಈಗ ಒಗಟುಗಳನ್ನು ನೋಡೋಣ. ಬಗ್ಗಿದರೆ ಬಾಯಿ ಮೇಲೆ, ಎದ್ದರೆ ಎದೆ ಮೇಲೆ. ಬಗ್ಗಿದರೆ ಬಾಯಿ ಮೇಲೆ, ಎದ್ದರೆ ಎದೆ ಮೇಲೆ. ಇದು ಮಾಂಗಲ್ಯ. ನೋಡ್ತೀನಂದ್ರೆ ಚಂದ, ಮುಟ್ತೀನಂದ್ರೆ ಕೊಂದ. ನೋಡ್ತೀನಂದ್ರೆ ಚಂದ, ಮುಟ್ತೀನಂದ್ರೆ ಕೊಂದ. ಹಾವು. ಕರೆದುಕೊಟ್ಟರೂ ಲೋಟದ ಹಾಲು ಬೇಡವಂತೆ. ಕರೆದುಕೊಟ್ಟರೂ ಲೋಟದ ಹಾಲು ಬೇಡವಂತೆ. ಕಳ್ಳಿ ಹಾಲು. ಅಣ್ಣಯ್ಯನ ಕುದುರೆಗೆ ಮೈಯೆಲ್ಲ ಗಾಯ. ಅಣ್ಣಯ್ಯನ ಕುದುರೆಗೆ ಮೈಯೆಲ್ಲ ಗಾಯ. ಇದು ಜರಡಿ. ಬಡಗಿ ಮಾಡದ ಮನೆ, ಬಾಚಿಕೆತ್ತದ ಬಾಗಿಲು. ಬಡಗಿ ಮಾಡದ ಮನೆ, ಬಾಚಿಕೆತ್ತದ ಬಾಗಿಲು. ಇದಕ್ಕೆ ಸರಿಯಾದ ಉತ್ತರ ಮಾನವನ ದೇಹ. ಹೊರಗೆ ಮೂರು ಬಣ್ಣ, ಒಳಗೆ ಒಂದೇ ಬಣ್ಣ. ಹೊರಗೆ ಮೂರು ಬಣ್ಣ, ಒಳಗೆ ಒಂದೇ ಬಣ್ಣ. ಇದಕ್ಕೆ ಉತ್ತರ ಎಲೆ ಅಡಿಕೆ ಸುಣ್ಣ. ಅವ್ವ ಮುಳ್ಳಿ ಮಗಳು ಮಳ್ಳಿ. ಅವ್ವ ಮುಳ್ಳಿ ಮಗಳು ಮಳ್ಳಿ. ಇದಕ್ಕೆ ಉತ್ತರ ಹಲಸು. ಅಂಕುಡೊಂಕಿನ ಮರ, ಸಂಕೋಲೆ ಮರ, ಕಚ್ಚಿದೋರ ಬಾಯಿಗೆ ಉಚ್ಚೆ ಉಯ್ಯೋ ಮರ. ಅಂಕುಡೊಂಕಿನ ಮರ, ಸಂಕೋಲೆ ಮರ, ಕಚ್ಚಿದೋರ ಬಾಯಿಗೆ ಉಚ್ಚೆ ಉಯ್ಯೋ ಮರ. ಇದಕ್ಕೆ ಸರಿಯಾದ ಉತ್ತರ ಕಬ್ಬಿನ ಜೊಲ್ಲೆ. ಕರೆದರೂ ಬರದ ನೆಂಟ ದಣಿದು ಕುಳಿತಾಗ ಬಂದೇ ಬಿಟ್ಟ. ಕರೆದರೂ ಬರದ ನೆಂಟ ದಣಿದು ಕುಳಿತಾಗ ಬಂದೇ ಬಿಟ್ಟ. ಇದಕ್ಕೆ ಸರಿಯಾದ ಉತ್ತರ ನಿದ್ದೆ. ಬಿಸಿಕೊಳದಾಗೆ ಮೆಲ್ಲನೆ ಅರಳಿತು ಬಿಲ್ಲೆ. ಬಿಸಿಕೊಳದಾಗೆ ಮೆಲ್ಲನೆ ಅರಳಿತು ಬಿಲ್ಲೆ. ಇದಕ್ಕೆ ಸರಿಯಾದ ಉತ್ತರ ಹಪ್ಪಳ. ಈ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.